ನಾನು ಮಾತಾಡಿದೆ ಅಲ್ಲಿ ಈಗ ತಾನೆ ಬೆಳಿಗ್ಗೆ ಮಾತಾಡಿದೆ ಯಾರು ನಮ್ಮ ಒಕ್ಕಾರಿದಾರಲ್ಲ ಯಾರು ಹಾ ನಟರಾಜ್ ನಟರಾಜ್ ಮಾತಾಡಿದೆ

ಮೊನ್ನೆ ಸತ್ರ ಅಲ್ಲ ಇನ್ನೂರ ನಲ್ವತ್ತೆರಡು ಜನ ಅದಕ್ಕೆ ಯಾರು ಪ್ರಾಧೀನ ಕೊಡಬೇಕು ಅಹಮದಾಬಾದ್ ಅದಲ್ಲಯ ಮೊನ್ನೆ ಅಲಹಾಬಾದ್ ಆಮೇಲೆ ಗೋದ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರ ಅಲ್ಲ ಅದ್ಯಾರ ಕೊಡೋದಿಲ್ಲ ಜವಾಬ್ದಾರಿ ರೈಲ್ವೆ ಸತ್ರ ಅಲ್ಲ ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು ಯಾರಕ್ಕೆ ಜವಾಬ್ದಾರಿ ಕೊಡಬೇಕು ಆಮೇಲೆ ಬ್ರಿಡ್ಜ್ ಇದಕ್ಕಿದ್ದಾಲೆ ಉದ್ಘಾಟನೆ ಮಾಡುವಲ್ಲಿ ಬಿದ್ದೋಯ್ತಲ್ಲ ಆ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ ನೂರ ನಲ್ವತ್ತು ಜನ ಸತ್ರು ಅದಕ್ಕೆ ಯಾರು ಕೊಡಬೇಕು ನಾನು ನಾನು ಅದನ್ನ ಡಿಫೆನ್ಸ್ ತಕ್ಕತ್ತಾ ಇಲ್ಲ ಅದನ್ನ ಎಕ್ಸ್ಕ್ಯೂಸ್ ಆಗಿ ತಕ್ಕತ್ತಾ ಇಲ್ಲ ರಾಜೀನಾಮೆ ಕೇಳ್ತಕ್ಕಂಥ ಇವರು ವಾಟ್ ಮಾರಲ್ ರೈಟ್ ದೀಸ್ ಪೀಪಲ್ ಹ್ಯಾವ್ ಈಗ ಕಾಲ್ ತುಳಿತದಲ್ಲಿ ಸತ್ತದ್ದಲ್ವಾ ಕುಂಭಮೇಳದಲ್ಲಿ ಈಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಏನಾದ್ರು ಕೇಳಿದ್ರ ಇವ್ರು ಕೇಳದ್ರೇನ್ರಿ ಮತ್ತೆ ಈಗ ಏನ್ಮಾ ಇದಕ್ಕಿದೆ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ